ಚುಕ್ಕೆ ಗುರುತಿಸಕ್ಕೆ ಆರ್ನೂರ ಎಪ್ಪತ್ತೆಂಟು ಸನ್ಮಾನ ಶ್ರೀ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಬಯಸ್ತೀನಿ ಸಮರ್ಪಕವಾಗಿ ಹಾಗೂ ಸತ್ಯವನ್ನ ಇವರಲ್ಲಿ ನಮಗೆ ಒಪ್ಪಿಸಿದ್ದಾರೆ ಈಗಾಗಲೇ ಮುಳುಬಾಗಲ ಶ ನನ್ನ ಕ್ಷೇತ್ರ ಗಡಿನಾಡು ಭಾಗ ಆಂಧ್ರಕ್ಕೆ ಸೇರಿರ್ತಕ್ಕಂಥ ಒಂದು ಪ್ರದೇಶ ಅರವತ್ತು ಎಪ್ಪತ್ತು ಕಿಲೋಮೀಟರ್ ಆದ ಕೂಡ ನಮ್ಮಲ್ಲಿ ಯಾವುದೇ ಆಸ್ಪತ್ರೆಗಳಿಲ್ಲ ಇವತ್ತೇನು ಯಾವುದೇ ಮೆಡ್ರಾಸ್ ಮತ್ತು ತುರ್ತಿಗೆ ಹೋಗ್ಬೇಕಾದ್ರೆ ಎಷ್ಟು ಅಪಘಾತಗಳು ಹೋಗಿರ್ತಕ್ಕಂಥ ಪ್ರದೇಶ ನಮ್ದು ಅಪಘಾತ ಅದು ಬಂದಾಗ ಐ ಸಿ ಓಪನ್ ಆಗ್ತಾ ಇಲ್ಲ ಯಾಕಂತ ಕೇಳಿದ್ರೆ ಸಿಬ್ಬಂದಿ ಕೊರತೆ ಇದೆ ಅಂತ ಹೇಳ್ತಾ ಇದ್ದಾರೆ ನೀವು ಕೂಡ ಅದನ್ನೇ ಹೇಳಿದೀವಿ ಉತ್ತದಲ್ಲಿದ್ದೀರಿ ಈಗಾಗಲೇ ಅರವತ್ನಾಲ್ಕು ನಮ್ಮಲ್ಲಿ ಉಪಕೇಂದ್ರಗಳಿದಾವೆ ಅದರಲ್ಲಿ ಇಪ್ಪತ್ತೈದಕ್ಕೆ ಅಂದ್ರೆ ಬಾಡಿಗೆ ನಡೆಸ್ತಾ ಇದೀವಿ ಹದ್ನೇಳರಿಂದ ಹದಿನೆಂಟು ಶಿಥಿಲವಾಗಿದ್ದಾವೆ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಂದೇ ಯಾವುದೇ ಅಪಘಾತ ಆದಾಗ ನಮ್ಗೆಲ್ಲ ಒಂದು ಪೇಷಂಟ್ ಬೆಂಗಳೂರು ರೆಫರ್ ಮಾಡ್ತಾ ಇದ್ವಿ ಮಾರ್ಗ ಮಧ್ಯದಲ್ಲಿ ಏನಾಗಿ ಟ್ರಾಫಿಕ್ ಸಮಸ್ಯೆಯಿಂದ ತೀರ್ಕೊತಿದ್ದಾರೆ ದಯವಿಟ್ಟು ಬಗ್ಗೆ ಗಂಭೀರವಾದ ಗಣಿವೆ ಅಂತ ಕೊಡಬೇಕಂತ ಕೇಳ್ಕೊತೀನಿ ಮಾನ್ಯ ಸಭಾಧ್ಯಕ್ಷರೇ ಮಾನ್ಯ ಶಾಸಕರ ರವರ ಒಂದು ಕಳಕಳಿಯನ್ನ ನಾನು ಅರ್ಥ ಮಾಡ್ಕೊಳ್ತಾ ಇದ್ದೀನಿ ಖಂಡಿತ ಯಾಕಂತ ಹೇಳಿದ್ರೆ ಅದು ಒಂದು ಮೀಸಲು ಕ್ಷೇತ್ರ ಮತ್ತು ಹೈವೇ ಅಲ್ಲಿ ಹತ್ರಕ್ಕೆ ಇರುವಂತ ಕ್ಷೇತ್ರನೇ ಆದ್ರಿಂದ ಅಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು ಹೆಚ್ಚಿನ ಒಂದು ಅಲ್ಲಿ ಆಸ್ಪತ್ರೆಯ ಒಂದು ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಅಲ್ಲಿ ನೀಡಬೇಕು ಅಂತ ನಾನು ಅವರನ್ನು ಪ್ರತ್ಯೇಕವಾಗಿ ಸಲ ಅವ್ರ ಜೊತೆ ಮಾತನಾಡ್ತೀನಿ ಏನೇನು ಮುಂದಿನ ದಿವಸಗಳಲ್ಲಿ ಏನೇನು ಮಾಡಕ್ಕೆ ಸಾಧ್ಯ ಆಗುತ್ತೆ ಅದನ್ನು ಮಾಡೋಣ ಈಗಿರುವಂಥ ವ್ಯವಸ್ಥೆಗಳು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಕೆಲವೆಲ್ಲ ರಿಪೇರಿ ಮಾಡಿದ ಕೂಡ ಅದನ್ನ ದುರಸ್ತಿ ಮಾಡ್ತಕ್ಕಂಥ ಕೂಡ ನಾವು ತಗೊಂಡಿದ್ದೀವಿ ಮುಂದೆ ಇನ್ನೇನು ಇನ್ನೇನೇನು ಮಾಡತಕ್ಕಂಥ ಅವಶ್ಯಕತೆ ಇದೆ ನೋಡಿಕೊಂಡು ತದರಂತ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ